ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ರು. ಇವತ್ತು ಹೀರೆಕಾಯಿ ಗ್ರೇವಿ ರೀ. ನೋಡಿರಿ, ಹೀರೆಕಾಯಿ ದೊಡ್ಡದೊಂದು ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡು, ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿನಿ, ಕಾಯಿನೇ ಮಿಕ್ಸಿ ಮಾಡ್ಕೊಂಡು, ಕರಿಬೇವಿನ ಸೊಪ್ಪು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಜೋಳದ ರೊಟ್ಟಿಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ ರೀ. ನೋಡಿರಿ, ನಿಮ್ಗೆ ತುಪ್ಪ ಬೇಕಂದ್ರೆ ಹಾಕೊಂಬೋದ್ರಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅನ್ಬೇಕ್ರಿ. ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಂದು ಚಮಚ. ಹೀರೆಕಾಯಿ ಪಲ್ಯ, ಹೀರೆಕಾಯಿ ಬೋಂಡ. ನಿಮಗೆ ಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಬಿಡ್ಬೋದು ರೀ. ಇದು ಜಜ್ಜಿ ಇಟ್ಕೊಂಡಿದ್ದೀನಿ ರೀ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹೀರೆಕಾಯಿ ಚಟ್ನಿನೂ ರೆಸಿಪಿ ಬಿಟ್ಟಿದ್ದೀನಿ ರೀ. ಹೀರೆಕಾಯಿ ಸಿಹಿ ಪದಾರ್ಥ ಅದನ್ನು ಬಿಟ್ಟಿದ್ದೀನಿ ರೀ. ಹೀರೆಕಾಯಿದು ಈರುಳ್ಳಿ ನೋಡ್ರಿ, ಎಲ್ಲ ಹಸಿ ಹಸಿ ಸ್ಮೆಲ್ ಹೋಗಬೇಕು. ಕರಿಬೇವಿನ ಸೊಪ್ಪು ಒಂದು ಎಲೆ.
ಬೇಕಂದರೆ ಕುಕ್ಕರ್ನಾಗೆ ಮಾಡ್ಬೋದು ರೀ ಪಲ್ಯನೇ ಇದು, ಸಾರಿ ಗ್ರೇವಿ.
ಆ ಇದೊಂದು ಬ್ಲೂ ಬಕೆಟ್ ಇತ್ತಲ್ಲ ಇದು ಬೇಕಾಯ್ತು.
ಇಲ್ಲಿದೆ ಅಡುಗೆ ಮನೆಗೆ ಯಾಕೆ
ನೀನು ಸೋಪ್ ಹಚ್ಚಿರ್ತಿ. ಹ್ಞೂ.
ಟೊಮಾಟೊ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅದು ಹಾಕ್ತೀನಿ. ಕಡಲೆ ಹಿಟ್ಟು, ಅರಿಶಿನ ನಿಮ್ಗೆ ಎಷ್ಟು ಬೇಕು ನೋಡಿ, ಚಿಟಿಕೆ ಎಷ್ಟು ಅರಿಶಿನ ಹಾಕ್ಬೋದು. ಖಾರದ ಪುಡಿ ಹಾಕಿದ್ದೀನಿ ರೀ. ಬೇಕಂದ್ರೆ ಸ್ವಲ್ಪ ಬೆಲ್ಲನೂ ಹಾಕ್ಬೋದು ರೀ ನಿಮ್ಗೆ ಬೇಕಂದರೆ, ಇಲ್ಲದ್ರೆ ಬೇಡಂದರೆ ಬಿಡ್ಬೋದು. ಖಾರ ಇರಲಿ ಅಂದರೆ ರುಚಿಗೆ ಸ್ವಲ್ಪ ಅಷ್ಟೇ ಬೆಲ್ಲ ಹಾಕೋದು. ಕಾಯಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಕಾಯಿ ತುರಿದಿಟ್ಟಿರೋ ಖಾಲಿ ಆಗಿದ್ದಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ನೀರು ಹಾಕ್ತೀನಿ. ಇದು ನಮ್ಮ ಮನೆಗೆ ಇವತ್ತು ತಿಂಡಿಗೆ ರೀ, ಜೋಳದ ರೊಟ್ಟಿಗೆ. ಮಧ್ಯಾಹ್ನಕ್ಕಾಗಲಿ ರಾತ್ರಿಗಾಗಲಿ ತಿಂಡಿಗಾಗಲಿ ಮಾಡ್ಕೊಬೋದು ರೀ, ಚೆನ್ನಾಗಿರುತ್ತೆ. ಬೇಕಂದ್ರೆ ಗರಂ ಮಸಾಲ ಹಾಕ್ಬೋದು ರೀ. ಹಿಂಗೆ ಹಾಕ್ತಿದ್ದೀನಿ ರೀ.
ಮನೆ ಮಾಡಿರೋದು ಅನ್ನ ಸ್ವಲ್ಪ ಖಾಲಿಯಾಗಿತ್ತು ರೀ, ಬೆಳಗ್ಗೆ ತಂದಿದ್ದೀನಿ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಅಷ್ಟೇ ಇದು, ಎಮ್ ಟಿ ಆರ್ದೆ. ಹೀರೆಕಾಯಿ ಗ್ರೇವಿ ರೆಡಿ ಆಗ್ತೈತೆ ರೀ. ನೋಡಿರಿ ಹೀರೆಕಾಯಿ ಟೊಮೊಟೊ ಹಾಕಿಲ್ರಿ, ಹೆಚ್ಚಿ ಮಿಕ್ಸಿ ಮಾಡಿ ಹಾಕಿದ್ದೀನಿ. ನಿಮ್ಗೆ ಬೇಕಂದರೆ ಹೆಚ್ಚು ಹಾಕ್ಬೋದು ರೀ ಟೊಮೊಟೊ.
ಅದೇ
ನೋಡಿರಿ ಹೀರೆಕಾಯಿ ಗ್ರೇವಿ ರೆಡಿಯಾಗಿದೆ.
ನೋಡಲ್ಲಿ ಫೋನ್
ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ.
ಇಲ್ಲಿ.
ಹೀರೆಕಾಯಿ ಗ್ರೇವಿ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತೀನಿ ರೀ. ನೋಡಿರಿ ಹೀರೆಕಾಯಿ ಗ್ರೇವಿ ರೆಡಿಯಾಗಿದೆ. ಹೀರೆಕಾಯಿ ಹೀರೆಕಾಯಿ ಗ್ರೇವಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ಫುಲ್ಲು ವೀಡಿಯೋ ನೋಡಿರಿ. ನಮ್ಮ ಚಾನಲ್ ನಿಮ್ಗೆ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವೀಡಿಯೋ ನೋಡಿ.